ಪ್ರತಿ ವರ್ಷ ಮೇ 16ನೇ ತಾರೀಕಂದು ವಿಶ್ವ ಡೆಂಗ್ಯೂ ದಿನಾಚರಣೆ ಅಂತ ಮಾಡ್ತಾರೆ. ಪ್ರತಿ ದಿನಾಚರಣೆ ಇದ್ದಾಗ ಇದು ಹೊಸದಾಗಿ ಡೆಂಗ್ಯೂ ದಿನಾಚರಣೆ ಅಂತ ಯಾಕೆ ಮಾಡ್ತಾ ಇದ್ದಾರೆ ಅಂದರೆ, ಡೆಂಗ್ಯೂ ಇಂದ ಜಾಸ್ತಿ ಜನ ಇದು ಡೆಂಗ್ಯೂ ಅನ್ನೋದು ವೈರಲ್ ಫೀವರು. ಇದರಿಂದ ಜಾಸ್ತಿ ಡೆಂಗ್ಯೂ ಕಾಯಿಲೆ ಬಂದರೆ ಇದಕ್ಕೆ ನಿಖರವಾದ ಚಿಕಿತ್ಸೆ ಇರಲ್ಲ. ಅದಕ್ಕೆ ಇದರಿಂದ ಜಾಸ್ತಿ ಸಾವು, ಸರಿಯಾಗಿ ಚಿಕಿತ್ಸೆ ತಗೊಂಡಿಲ್ಲ ಅಂದರೆ ಸಾವು ಆಗ್ತವೆ. ಅದಕ್ಕೋಸ್ಕರ ವಿಶ್ವ ಡೆಂಗ್ಯೂ ದಿನಾಚರಣೆ ಅಂತ ಮಾಡ್ತಾ ಇದ್ದಾರೆ. ಇದಕ್ಕೆ ಕಾರಣ ಯಾಕೆ ಇದನ್ನು ನಾವು ಈ ಥರ ಮಾಡ್ತಾ ಇದ್ದೀವಿ ಅಂದರೆ, ಪ್ರತಿ ಊರಲ್ಲೂ ಪ್ರತಿಯೊಬ್ಬರು ಇದನ್ನು ತಿಳ್ಕೊಬೇಕಾಗುತ್ತೆ. ಯಾಕಂದ್ರೆ ಡೆಂಗ್ಯೂ ಅನ್ನೋದು ಒಂದು ಮಾರಣಾಂತಿಕ ಕಾಯಿಲೆ. ಇದು ಯಾವ ಥರ ಬರುತ್ತೆ ಅಂದರೆ, ಇದನ್ನು ತಡೆಗಟ್ಟಬಹುದು, ಆದರೆ ಇದಕ್ಕೆ ಟ್ರೀಟ್ಮೆಂಟ್ ಇಲ್ಲ. ತಡೆಗಟ್ಟಬಹುದು ಅಂದ್ರೆ ನಮ್ಮ ಕೈಲಿ ಇರುತ್ತೆ, ಇದನ್ನು ಬರ್ದಿರ ಮಾಡ್ಕೋಬಹುದು. ಏನ ಮನೆಯಲ್ಲಿ ಅವ್ರ ಮನೆಯಲ್ಲಿ ಅವರು ಸ್ವಚ್ಛವಾಗಿ ಇಟ್ಕೋಬೇಕು ಒಂದನೇದು. ಎರಡನೇದು, ಅವ್ರಿಗೆ ಎಲ್ಲಿ ನೀರು ನಿಲ್ಲೋ ಪ್ರದೇಶಗಳು ಎಲ್ಲಿ ಇರ್ತಾವೋ ನೀರು ನಿಲ್ದಿರ ಮಾಡ್ಕೋಬೇಕು. ಅಂದರೆ ಈಗ ಮನೆ ಸುತ್ತಮುತ್ತಲ ಎಲ್ಲೋ ಒಂದು ಗುಂಡಿ ಇರುತ್ತೆ, ಮಳೆ ಬರುತ್ತೆ, ಮಳೆ ಬಂದ ತಕ್ಷಣ ಅಲ್ಲಿ ನೀರು ನಿಂತ್ಕೊಳ್ತವೆ, ಅದು ಕ್ಲೀನಾಗಿರುತ್ತೆ ನೀರು. ಆದರೆ ಅಲ್ಲಿ ಸೊಳ್ಳೆಗಳು ಮೊಟ್ಟೆ ಇಟ್ಟು ಮೊಟ್ಟೆಯಿಂದ ಲಾರ್ವಾ ಆಗಿ ಪ್ಯೂಪ ಆಗಿ ಮತ್ತೆ ಸೊಳ್ಳೆ ಉತ್ಪತ್ತಿ ಆಗ್ತದೆ. ಆ ಸೊಳ್ಳೆ ಡೆಂಗ್ಯೂ ಇರ್ಬೋದು. ಆ ಸೊಳ್ಳೆ ಒಬ್ಬರಿಂದ ಒಬ್ರಿಗೆ ಕಚ್ಚೋದ್ರಿಂದ ಈ ಕಾಯಿಲೆ ಬರುತ್ತೆ. ಅದಕ್ಕೆ ಕಾಯಿಲೆ ಇರುತ್ತೆ, ಆದರೆ ಮನುಷ್ಯರಿಗೂ ಕಾಯಿಲೆ ಬಂದ್ರಿಂದ ಮನುಷ್ಯರಿಗೆ ಗೊತ್ತಾಗುತ್ತೆ. ಈಗ ಡೆಂಗ್ಯೂ ಈ ಥರ ಬರುತ್ತಾ ಇರೋದ್ರಿಂದ ಇದನ್ನು ಯಾವ ಥರ ಬರುತ್ತೆ ಅಂತ ತಿಳ್ಕೊಂಡು ಅದನ್ನ ನಾವು ಏನ್ ಮಾಡ್ಬೇಕು, ತಡೆಗಟ್ಟಬಹುದು. ಯಾವ ಥರ ಸೊಳ್ಳೆಗಳು ಉತ್ಪತ್ತಿ ಆಗದಿರ ಮಾಡಬೇಕು. ಸೊಳ್ಳೆ ಎಲ್ಲೆಲ್ಲಿ ಉತ್ಪತ್ತಿ ಆಗ್ತವೆ? ಈಗೆಲ್ಲ ತೆಂಗಿನಕಾಯಿ ಚಿಪ್ಪು ಎಲ್ಲ ಇದ್ರೆ, ಮತ್ತೆ ನೀರು ಎಲ್ಲೆಲ್ಲಿ ನಿಲ್ತಾವೋ ಅಲ್ಲೆಲ್ಲ ಪ್ಲಾಸ್ಟಿಕ್ ಎಲ್ಲಾರು ಬಿಸಾಕಿದ್ರೆ, ಒಟ್ಟೆಲ್ಲ ಸ್ವಚ್ಛವಾಗಿ ಅಂದ್ರೆ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಈ ಸ್ವಚ್ಛತೆ ಅಂದ್ರೆ ಈಗ ಯಾವುದೋ ಒಂದು ಪ್ಲಾಸ್ಟಿಕ್ ಎಲ್ಲ ಒಂದು ಬಿಸಾಕಿದ್ದು ಅದು ನೆಗ್ಲೆಕ್ಟ್ ಮಾಡ್ತೀವಿ. ಮತ್ತೆ ಟೈರ್ ಎಲ್ಲ ಒಂದ್ ಕಡೆ ಇರ್ತವೆ, ಇಲ್ಲ ಮಡಿಕೆ ಎಲ್ಲಾದ್ರೂ ಒಡೆದಿರೋದೆಲ್ಲ ಒಂದ್ ಕಡೆ ಇರುತ್ತೆ, ಅಲ್ಲೂ ನೀರು ನಿಂತ್ಕೊಳ್ತವೆ. ಸೊ ಆ ನೀರ್ ನಿಂತ್ಕೊಂಡ ತಕ್ಷಣ ಏನಾಗುತ್ತೆ, ಮಳೆ ಬಂದಿದ್ ನಾವ್ ಯಾರು ಅಬ್ಸರ್ವ್ ಮಾಡಲ್ಲ ಮನೆ ಹತ್ರ. ಆದ್ರೆ ಅದೇನಾಗುತ್ತೆ, ಅಲ್ಲಿ ಸೊಳ್ಳೆ ಬಂದು ಮೊಟ್ಟೆ ಇಟ್ಟು ಮತ್ತೆ ಹೊಸ ಹೊಸ ಸೊಳ್ಳೆ ಉತ್ಪತ್ತಿ ಆಗಿ ಇದು ಡೆಂಗ್ಯೂ ಅನ್ನೋದು ಕಾಯಿಲೆ ಬರ್ತಾ ಇದೆ. ಅದಕ್ಕೆ ನಾವು ಪ್ರತಿ ವರ್ಷ ಅಲ್ಲ, ಪ್ರತಿದಿನ ಈ ಕೆಲಸ ಮಾಡ್ತಾ ಇದೀವಿ. ನಮ್ಮ ಆಶಾ ವರ್ಕರ್ ಆಗ್ಲಿ, ನಮ್ಮ ಸಿಬ್ಬಂದಿ ವರ್ಗರು ನಿಮ್ಮ ಮನೆಗಳಲ್ಲಿ ಹತ್ರ ಬರ್ತಾ ಇದ್ದಾರೆ. ಬಂದು ಅಲ್ಲಿ ಲಾರ್ವಾ ಸರ್ವೆ ಅಂತ ಮಾಡ್ತಾ ಇದ್ದಾರೆ. ಲಾರ್ವಾ ಸರ್ವೆ ಅಂದ್ರೆ ಅದು ಒಂದು ನೀರಿನ ಹುಳ ತರ ಇರುತ್ತೆ ಸೊಳ್ಳೆ. ಈಗ ಎಲ್ಲಾನು ಮೊಟ್ಟೆ ಆದ್ಮೇಲೆ ಲಾರ್ವಾ ಆಗುತ್ತೆ, ನೀರಿನ ಹುಳ ತರ ಆಗುತ್ತೆ ಅಂತ ಹೇಳಿದೀನಿ. ಅದನ್ನ ನಾಶಪಡಿಸ್ಬೇಕು. ಅಲ್ಲೇ ನಾಶಪಡಿಸಿದ್ರೆ, ಅದು ಎರಡನೇ ಸ್ಟೇಜ್ ಅಲ್ಲೇ ನಾಶಪಡಿಸಿದ್ರೆ ಮತ್ತೆ ಮೂರನೇ ಸ್ಟೇಜ್ ಪ್ಯೂಪ ಅಂತ ಬರುತ್ತೆ, ಮತ್ತೆ ಅದಾದ್ಮೇಲೆ ಸೊಳ್ಳೆ ಅಂತ ಬರುತ್ತೆ. ಆ ಸೊಳ್ಳೆಗಳು ಉತ್ಪತ್ತಿ ಆಗಲ್ಲ ಅಲ್ವಾ? ಈಗ ಒಂದು ಕೋಳಿ ಹೆಂಗಾಗುತ್ತೆ, ಒಂದು ಮೊಟ್ಟೆಯಿಂದ ಆಗುತ್ತೆ. ಮೊಟ್ಟೆಯಿಂದ ಇದು ಕೋಳಿ ಮರಿ ಆಗುತ್ತೆ. ಅದನ್ನ ಮೊಟ್ಟೆನೇ ಅದನ್ನ ಅವಾಗ್ಲೇ ನಾವು ನಾಶಪಡಿಸಿದ್ರೆ ಕೋಳಿನೇ ಇದಾಗಲ್ವಲ್ಲ. ಅದೇ ತರನೇ ಇದನ್ನ ಅದೇ ಸ್ಟೇಜ್ ಅಲ್ಲೇ ನೀರಿನ ಹುಳ ಇದ್ದಾಗ್ಲೇ ಅವಾಗಲೇ ನಾಶಪಡಿಸ್ಬಿಟ್ರೆ, ಅದನ್ನ ನೀರಿನ ಹುಳ ಏನಿರ್ತವೆ ಅದನ್ನ ಸಾಯಿಸ್ಬಿಟ್ರೆ ಸೊ ಸೊಳ್ಳೆಗಳು ಉತ್ಪತ್ತಿ ಆಗೋ ಚಾನ್ಸಸ್ ಇರಲ್ಲ.
ಅದಕ್ಕೆ ಒಂದೇ ನೀವು ಮಾಡ್ಬೇಕಾದ್ರೆ ಏನಂದ್ರೆ, ಮನೆ ಸುತ್ತಮುತ್ತ ಸ್ವಚ್ಛವಾಗಿ ಇಟ್ಕೋಬೇಕು. ಮನೆ ಸುತ್ತಮುತ್ತಲಿ ಟೈರ್ ಆಗಲಿ, ಇಲ್ಲಾಂದ್ರೆ ಇದು ತೆಂಗಿನಕಾಯಿ ಚಿಪ್ ಆಗಲಿ, ಒಂದು ಯಾವ್ದು ಪ್ಲಾಸ್ಟಿಕ್ ಆಗಲಿ, ಎಲ್ಲೂ ನೀರು ನಿಲ್ಲಿದ್ದೀರಾ. ಮತ್ತೆ ನೀವು ಅನಾವಶ್ಯಕವಾಗಿ ತೊಟ್ಟಿಗಳಲ್ಲಿ ನೀರು ಇಟ್ಕೊಳ್ಳೋದು, ಆ ನೀರನ್ನ ಸುಮ್ಮನೆ ಮತ್ತೆ ಚೆಲ್ಲದೀರಾ, ಇಲ್ಲಾಂದ್ರೆ ಅದನ್ನ ಹಂಗೆ ತೆರೆದಿಡೋದು. ಅಟ್ಲೀಸ್ಟ್ ನೀವು ಡ್ರಮ್, ಕೆಲವು ಊರುಗಳಲ್ಲಿ ಡ್ರಮ್ ಇರ್ತವೆ, ಏನು ನೀರು ಕಡಿಮೆ, ನಮ್ಮೂರಲ್ಲಿ ನೀರು ಸಿಗಲ್ಲ ಅಂತ ಹೇಳ್ಬಿಟ್ಟು ಜಾಸ್ತಿ ಶೇಖರಣೆ ಮಾಡ್ಕೊಳ್ತಾರೆ. ಅದನ್ನು ಮುಚ್ಚಿಡಬೇಕು, ಮುಚ್ಚಳ ಇರುತ್ತೆ, ಅದಕ್ಕೆ ಮುಚ್ಚಿಡಬೇಕು. ಇಲ್ಲ ಅಂದ್ರೆ ಏನಾಗುತ್ತೆ, ತೆರೆದಿಟ್ಟರೆ ನಮ್ಮ ಕಣ್ಣಿಗೆ ಕಾಣಿಸಲ್ಲ. ಆ ಸೊಳ್ಳೆ ಬರ್ತವೆ, ಬಂದು ಮೊಟ್ಟೆ ಇಡ್ತವೆ, ಮೊಟ್ಟೆಯಿಂದ ಮತ್ತೆ ಲಾರ್ವಾ ಆಗ್ತವೆ. ಇವೆಲ್ಲ ಒಂದು 8 ದಿವಸದಲ್ಲಿ ಇವೆಲ್ಲ ಆಗ್ತಿರ್ತವೆ, ನಮ್ಗೆ ಗೊತ್ತಾಗಲ್ಲ. ಸೊ ಅವಾಗ ಏನಾಗ್ತದೆ, ನಮ್ಮ ಕಣ್ಣಿಗೆ ಕಾಣಿಸಲ್ಲ. ಇವೆಲ್ಲ ಹಗಲೊತ್ತು ಸೊಳ್ಳೆ ಕಚ್ಚೋದು, ಈಡಿಸ್ ಈಜಿಪ್ಟಿ ಅಂತ ಸೊಳ್ಳೆ ಹೆಸರು. ಆ ಸೊಳ್ಳೆ ಎಲ್ಲ ಕಚ್ಚೋದ್ರಿಂದ ನೋಡಿ, ಇದೆಲ್ಲ ಇದು ಕೂಡ ಒಂದು ದೊಡ್ಡ ವಿಚಾರನ ಅನ್ನೋ ಥರ ಅನಿಸುತ್ತೆ ನಮಗೆ. ಆದ್ರೆ ಇದೇ ಸೀರಿಯಸ್ ವಿಚಾರ. ಈ ಸೊಳ್ಳೆ ಏನಾಗುತ್ತೆ, ಈ ಸೊಳ್ಳೆ ಉತ್ಪತ್ತಿ ಆಗ್ತಾ ಇರೋದು ನಮ್ಗೆ ಗಮನಿಸೇ ಇರಲ್ಲ. ಆದ್ರೆ ಇದರಿಂದ ಕಾಯಿಲೆ ಬರ್ತಾ ಇದೆ, ಇದು ನಿಜ. ಇದನ್ನೆಲ್ಲ ನಾವು ಪ್ರೂವ್ ಮಾಡಿದೀವಿ. ಎಲ್ಲಾ ಕಡೆನೂ ಈ ಡೆಂಗ್ಯೂ ಕಾಯಿಲೆ ಹರಡ್ತಾ ಇರೋದು ಸೊಳ್ಳೆಗಳಿಂದ. ಸೊಳ್ಳೆಯನ್ನ ಈಗ ಫಸ್ಟ್ ಅದನ್ನ ಆ ಥರ ಆಗಿಲ್ಲ ಅಂದ್ರೆ ನಮ್ಮ ಆಶಾ ವರ್ಕರ್ ಆಗಲಿ, ನಮ್ಮ ಸಿಬ್ಬಂದಿಯವರು ಬಂದು ಅಲ್ಲೆಲ್ಲ ನೀರು ಚೆಲ್ಲಬೇಕು ಅಂತ ಹೇಳ್ತಾರೆ. ಅದಕ್ಕೆಲ್ಲ ಸಹಕಾರ ಮಾಡಬೇಕು. ಅಬೇಟ್ ಆಗ್ತಾರೆ, ಸಹಕಾರ ಮಾಡಿ. ಈ ನಾವೆಲ್ಲ ಸೊಳ್ಳೆ ಉತ್ಪತ್ತಿ ಆಗಿದ್ರೆ ಮಾಡ್ಕೋಬೇಕು. ಆವಾಗ ತಾನೇ ಇದನ್ನ ಜ್ವರ ತಡೆಗಟ್ಟಬಹುದು. ಇಲ್ಲ ಅಂದ್ರೆ ಬಂದ ಮೇಲೆ ಮತ್ತೆ ನಿಮ್ಗೆ ಗೊತ್ತಲ್ಲ, ಅದರಿಂದ ಮೈಕೈ ನೋವು ಬರೋದು, ಮತ್ತೆ ಕಣ್ಣು ನೋವು ಬರೋದು, ಮತ್ತೆ ಕಣ್ಣುಗುಡ್ಡೆ ನೋವು ಬರೋದು, ಮತ್ತೆ ಅದರಿಂದ ವಾಂತಿ ಆಗ್ಬೋದು, ಹೊಟ್ಟೆ ನೋವು ಬರ್ಬೋದು. ಸೊ ಇದೆಲ್ಲ ಸಿಂಪ್ಟಮ್ಸ್ ಬಂದ್ಮೇಲೆ ನಾವು ರಕ್ತ ಪರೀಕ್ಷೆ ಮಾಡಿಸ್ತೀವಿ. ರಕ್ತ ಪರೀಕ್ಷೆಯಲ್ಲಿ ಪ್ಲೇಟ್ಲೆಟ್ ಅನ್ನೋದು ಕಡಿಮೆ ಆಗ್ತವೆ, ಬಿಳಿ ರಕ್ತ ಕಣಗಳು ಏನಂತೀರೋ ಅದನ್ನು ಅವೆಲ್ಲ ಕಡಿಮೆ ಆಗ್ತವೆ. ಕಡಿಮೆ ಆಗಿ.